ಕರ್ಕಾಟಕ ರಾಶಿಯಲ್ಲಿ ಬರುವಂತಹ ಶ್ರಾವಣ ಮಾಸದ ಆಗಸ್ಟ್ ತಿಂಗಳಲ್ಲಿ ಮಾಸ ಭವಿಷ್ಯ ಯಾವ ರೀತಿಯಲ್ಲಿದೆ ಅಂತ ಅಂದರೆ, ನೀವು ಕರ್ಕಾಟಕ ರಾಶಿಯವರು ನೀವು ಯಾರಾದರೂ ಬೇಕಾದ್ರೆ ನೋಡಿ, ತುಂಬ ಸಂಕಷ್ಟಗಳನ್ನು ಅನುಭವಿಸೋದಂಥವ್ರು ಯಾರು ಅಂತ ಅಂದರೆ ಕರ್ಕಾಟಕ ರಾಶಿಯವರು. ದೃಷ್ಟಿದೋಷಗಳು, ಶತ್ರುಕಾಟಗಳು, ಏನು ಪ್ರಯತ್ನ ಪಟ್ಟರೂ ಕೆಲಸಗಳಾಗ್ತಾನೇ ಇರಲಿಲ್ಲ ನಿಮಗೆ. ಈ ಮಾಸ ಯಾವ ರೀತಿಯಲ್ಲಿದೆ ಅಂತಂದರೆ, ನೀವು ಅಂದುಕೊಂಡಂಥ ಎಲ್ಲ ಕೆಲಸಗಳು ಬರೀ ಕೇವಲ ಚಿಟಿಕೆ ಹೊಡೆಯಲಾಗುವಂತಹ ಒಂದು ಶುಭವಾಗಿರುವಂತಹ ಮಾಸ ನಿಮಗೆ ಈಗ ಶುರುವಾಗಿದೆ. ಯಾಕೆ ಅಂದರೆ ಮನೆಗಳಲ್ಲಂತೂ ಶುಭ ಕಾರ್ಯಗಳು ನಿಂತು ಎಷ್ಟೋ ದಿನಗಳಾಗೋಯ್ತು. ನಿಮಗೆ ಉಚ್ಚ ಸ್ಥಾನದಲ್ಲಿ, ಅತ್ಯಂತ ಲಾಭ ಸ್ಥಾನದಲ್ಲಿ ಗುರುಗ್ರಹ ಇದ್ದಾರೆ. ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಲಾಭದಾಯಕವಾಗಿರುವಂಥ ಗುರುಗ್ರಹದಿಂದ ನಿಮ್ಮ ಮನೆಯಲ್ಲಿ ಹೇರಳವಾದಂಥ ಶುಭ ಕಾರ್ಯಗಳಾಗತ್ತೆ. ಕರ್ಕಾಟಕ ರಾಶಿಯವರಿಗೆ ಹೇರಳವಾದಂಥ ಗುರುವಿನ ಅನುಗ್ರಹ. ಗುರುವಿನ ಅನುಗ್ರಹ ಬಂದರೆ ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗುತ್ತೆ. ಅಂದರೆ ನಾವು ಹೇಳ್ತೀವಲ್ಲ, ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ಒಂದು ರಾಶಿ, ಒಂದು ಮಾಸ ಯಾವುದು ಅಂತಂದರೆ ಕರ್ಕಾಟಕ ರಾಶಿಯವರಿಗೆ ಶ್ರಾವಣ ಮಾಸ. ಅತ್ಯಂತ ಎಷ್ಟೋ ದಿನಗಳಿಂದ ಆಗಬೇಕಾಗಿರುವಂಥ ಎಲ್ಲ ಶುಭ ಕಾರ್ಯಗಳು ಈಗ ನಿಮಗೆ ಕೈಗೂಡುತ್ತೆ. ನಿಮ್ಮನ್ನು ಅತ್ಯಂತ ಪ್ರೀತಿ ವಾತ್ಸಲ್ಯದಲ್ಲಿ ಮಾತನಾಡಿಸುವಂಥ ಸ್ನೇಹಿತರು ನಿಮಗೆ ಸಿಗ್ತಾರೆ, ಬಂಧುಗಳು ಸಿಗ್ತಾರೆ. ಎಷ್ಟೋ ನಷ್ಟದಲ್ಲಿದ್ದಂಥ ಎಷ್ಟೋ ಬಿಸ್ನೆಸ್ಸು, ನಷ್ಟದಲ್ಲಿದ್ದಂಥ ಎಷ್ಟೋ ವ್ಯಾಪಾರ ಎಲ್ಲವೂ ಸಹ ಲಾಭಕ್ಕೆ ಬರುವಂತಹ ಮಾಸ ಯಾವುದು ಅಂತ ಅಂದರೆ ಈ ಕರ್ಕಾಟಕ ರಾಶಿಯವರಿಗೆ ಶ್ರಾವಣ ಮಾಸ. ಅದರಲ್ಲೂ ಸಹ ಈ ರಾಶಿ ಇದೆಯಲ್ಲ, ಇದು ಬಿಸ್ನೆಸ್ ಮಾಡುವಂಥವರಿಗೆ ಅತ್ಯಂತ ಲಾಭ. ನಾನು ಹೇಳುವಂಥದ್ದು ಪ್ರಾವಿಷನ್ ಸ್ಟೋರಿಂದ ಹಿಡಿದು ಕಾಂಡಿಮೆಂಟ್ಸಿಂದ ಹಿಡಿದು ಲಿಕ್ಕರ್ ಬಿಸ್ನೆಸ್ವರೆಗೂ ಸಹ ಲಾಭವನ್ನು ತಂದುಕೊಡುವಂತಹ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಕೋರ್ಟು ಕಚೇರಿಗಳಲ್ಲೇನಾದರೂ ನಿಮಗೆ ವ್ಯವಹಾರಗಳಿದ್ದರೆ ಸಕ್ಸಸ್ ಆಗುತ್ತೆ. ನಿಮಗೆ ಎಷ್ಟೋ ನಷ್ಟದಲ್ಲಿದ್ದಂತಹ ಬಿಸ್ನೆಸ್ಸು ಲಾಭಕ್ಕೆ ತಿರುಗುತ್ತೆ. ಮನೆಯಲ್ಲಿ ಹೇರಳವಾಗಿ ಶುಭ ಕಾರ್ಯಗಳು ಜರುಗುತ್ತೆ. ಮನೆ ಕಟ್ಟುವಂತಹ ಯೋಗ, ಮದುವೆ ಮಾಡುವಂತಹ ಶುಭ ದಿನಗಳು, ಭೂಮಿಯನ್ನು ಖರೀದಿ ಮಾಡುವಂಥದ್ದು, ಮನೆ ಕಟ್ಟಿರುವಂಥ ಮನೆಯನ್ನು ತೆಗೆದುಕೊಳ್ಳುವಂಥದ್ದು, ನಿಮ್ಮಲ್ಲಿ ಹಣಕಾಸಿನ ವ್ಯವಹಾರಗಳು ಕೇವಲ 30% ಇದ್ದರೆ 100% ನೀವು ಅದನ್ನು ಪ್ಲಾನ್ ಮಾಡ್ಕೊಳ್ಬೋದು. ನಿಮಗೆ ಎಲ್ಲ ಕಡೆಯಿಂದಲೂ ನಿಮಗೆ ಅನುಗ್ರಹ ಅನುಕೂಲಗಳಾಗುವಂಥ, ಅಂದರೆ ನಿಮ್ಗೆ ಯಾರನ್ನಾದರೂ ನನ್ನ ಸಂಕಷ್ಟ, ನಾನೇನೋ ಒಂದು ಪ್ರಯತ್ನ ಪಡ್ತೀನಿ ಅಂದರೆ ನಿಮಗೆ ತುಂಬ ಸಹಕಾರ ಸಹಯೋಗ ಸಿಗುವಂತಹ ಬಂಧು ಬಾಂಧವರ ಸ್ನೇಹಿತ ವರ್ಗದಿಂದ ನಿಮಗೆ ಅತ್ಯಂತ ಲಾಭದಾಯಕವಾಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರು ಈ ಶ್ರಾವಣ ಮಾಸವನ್ನು ಖಂಡಿತವಾಗಿ ನೀವು ಮಿಸ್ ಮಾಡ್ಕೊಳ್ಬೇಡಿ. ಈ ಥರ ಮತ್ತೆ ನಿಮಗೆ ಸಿಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇದು ಒಳ್ಳೆಯ ಮಾಸ, ನಿಮಗೆ ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಿಮಗೆ ಕೈಗೂಡುವಂಥದ್ದು. ಆದ್ದರಿಂದ ನಿಮ್ಮ ಪ್ರಯತ್ನ ಮಾತ್ರ ಬೇಕು, ಫಲ ಭಗವಂತ ಕೊಡ್ತಾನೆ ನಿಮಗೆ. ಯಾಕೆ ಅಂತಂದರೆ ಎಲ್ಲ ಗ್ರಹಗಳ ಅನುಕೂಲಗಳು ಕರ್ಕಾಟಕ ರಾಶಿಯವರಿಗೆ ದೊಡ್ಡ ಮಟ್ಟದಲ್ಲಿ ಲಾಭದಾಯಕವಾಗಿರುವಂಥದ್ದು. ನಾನು ಕರ್ಕಾಟಕ ರಾಶಿಯವರಿಗೆ ನೆಗೆಟಿವ್ಸ್ ಹೇಳೋದೇ ಇಲ್ಲ. ಯಾಕೆ ಅಂತಂದರೆ ನೆಗೆಟಿವ್ಸ್ ಅನ್ನೋದು ಒಂಥದ್ದು 100ರಲ್ಲಿ ಕೇವಲ ಒಂದು 5% ಇರ್ಬೋದಷ್ಟೇ. 5% ಹೇಳಬೇಕಾಗಿರುವಂಥ ಅವಶ್ಯಕತೆಗಳೇ ಬರೋದಿಲ್ಲ. 95% ನಿಮಗೆ ಲಾಭ ಕರ್ಕಾಟಕ ರಾಶಿಯವರಿಗೆ. ಇಂಥ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು. ಏನೇನೋ ಕನಸುಗಳಿದೆ, ಏನೇನೋ ಮಾಡ್ಕೊಳ್ಬೇಕು ಅಂತ ನಮ್ಮ ತನ್ನಲ್ಲಿ ಏನೇನೋ ನಾವು ಅಂದ್ಕೊಂಡಿದ್ದೀವಿ, ಅದೆಲ್ಲವೂ ಸಹ ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಈ ಸುವರ್ಣ ಅವಕಾಶವನ್ನು ಮತ್ತೆ ನಾವು ಬಿಟ್ಟರೆ ಇಂತಹ ಅವಕಾಶಗಳು ಯಾವಾಗ ಸಿಗುತ್ತೋ ಮತ್ತೆ ನಾವು ಕಾಯಬೇಕಾಗ್ತದೆ. ಆದ್ದರಿಂದ ಕರ್ಕಾಟಕ ರಾಶಿಯವರು ಯಾರೇ ಇದ್ದರೂ ಮನೆ ತೆಗೆದುಕೊಳ್ಳೋಕೆ ಪ್ಲಾನ್ ಮಾಡಿದ್ದೀರಾ, ಖಂಡಿತವಾಗಿ ತೆಗೆದುಕೊಳ್ಳಿ. ಭೂಮಿ ತೆಗೆದುಕೊಳ್ಬೇಕಾ, ಮನೆ ಕಟ್ಟಬೇಕಾ, ಮದುವೆಗಳಂತೂ ನೀವು ಕುಂತಿದ್ದ ಜಾಗದಲ್ಲಿ ಅವೇ ಆಗ್ತಿರ್ತವೆ. ನೀವು ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ವಧು ಬೇಕಾ ವರ ಬೇಕಾ, ಎಷ್ಟೋ ಸುಮಾರು 2 ವರ್ಷಗಳಿಂದನೂ ಸಹ ಹುಡುಕ್ತಾ ಇರ್ತೀರಿ. ಆದರೆ ಈ ಮಾಸ ಕೂತಿದ್ದ ಜಾಗದಲ್ಲೇ ಎಲ್ಲ ವ್ಯವಹಾರಗಳು ಅದಾಗದೇ ಕೈಗೂಡ್ತಾ ಬರ್ತಾ ಇರ್ತದೆ. ಹಾಗೆಂತಂದರೆ ಗುರುವಿನ ಅನುಗ್ರಹ, ಗುರುವಿನ ಬಲ ಬಂದಿದ್ದರೆ ಎಲ್ಲ ಗ್ರಹಗತಿಗಳು ಕ್ರೂರವಾಗಿದ್ದರೂ ಸಹ ಗುರುವಿನ ಒಂದು ಗ್ರಹ ಅನುಗ್ರಹದಲ್ಲಿದ್ದರೆ ಎಲ್ಲ ಕೆಲಸ ಕಾರ್ಯಗಳಾಗ್ತಾ ಇರ್ತದೆ. ಸಮಸ್ಯೆ ಅನ್ನುವಂಥದ್ದು ನಮಗೆ ಗೋಚರಕ್ಕೆ ಬರೋದಿಲ್ಲ. ಅಂಥ ಅನುಗ್ರಹವನ್ನು ನೀಡುವಂತಹ ಶುಭವಾಗಿರುವಂತಹ ಒಂದು ಮಾಸ ಆ ರಾಶಿ ಯಾವುದು ಅಂತಂದರೆ ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಚಂದ್ರಗ್ರಹ. ಚಂದ್ರಗ್ರಹನ ಅಧಿಪತಿ ಯಾರು ಅಂತ ಅಂದರೆ ಪರಮೇಶ್ವರ. ನೀವು ಯಾವುದೇ ಕಾರಣಕ್ಕೂ ಸಹ ಕರ್ಕಾಟಕ ರಾಶಿಯವರು ಶಿವನ ಧ್ಯಾನವನ್ನು ಮಾಡುವುದನ್ನು ಮರಿಬಾರ್ದು. ಪ್ರತಿ ಸೋಮವಾರ ಸೋಮವಾರ ಎಲ್ಲಿ ಶಿವನ ದೇವಸ್ಥಾನ ಇರುತ್ತೋ, ಸಾಧ್ಯವಾದರೆ ಏನಾಗುತ್ತೆ ಅದು ಪೂಜೆ ಮಾಡಿಸಿ, ಏನೂ ಆಗಲಿಲ್ಲ ಅಂದರೆ ಕೇವಲ ದರ್ಶನ ಮಾಡಲಿಕ್ಕಾದರೂ ಸಹ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಸೋಮವಾರ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಕರ್ಕಾಟಕ ರಾಶಿಯವರಿಗೆ ಲಾಭದಾಯಕ, ತುಂಬ ಲಾಭದಾಯಕ. ಅದನ್ನು ಮಿಸ್ ಮಾಡಿಕೊಳ್ಬೇಡಿ ಅಂತ ಹೇಳ್ತಾ ಇದು ವಿಶೇಷವಾದಂಥ ಸಂಚಿಕೆ ಕರ್ಕಾಟಕ ರಾಶಿಯವರಿಗೆ ಆಗಿತ್ತು. ಈ ಮಾಸ ಭವಿಷ್ಯದಲ್ಲಿ ಮತ್ತೆ ಏನಾದರೂ ಮಾಹಿತಿಗಳು ಬೇಕಾದಾಗ ಮತ್ತೆ ನಾನು ಸಿಗ್ತೇನೆ, ಮುಂದಿನ ಮಾಸ ಭವಿಷ್ಯದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ತಾವೆಲ್ಲರೂ ಸಹ ನಾನು ಹೇಳಿದ್ದನ್ನು ಸ್ವಲ್ಪ ಫಾಲೋ ಮಾಡಿರ್ತೀನಿ ಅಂತ ಅಂದ್ಕೊಳ್ತೇನೆ. ಒಂದು ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನಮಸ್ಕಾರ.